ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯುವುದಕ್ಕೆ ಅವಕಾಶ ಕೊಡುವುದಿಲ್ಲ. ನಮ್ಮ ಕರ್ನಾಟಕದ ಜನತೆ ಶಾಂತಿಯಿಂದ ನೆಮ್ಮದಿಯ ಬದುಕನ್ನು ಬದುಕುತ್ತಿದ್ದಾರೆ ಎಂದು ಗೃಹ ಸಚಿವ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತುಮಕೂರಿನಲ್ಲಿ ತಿಳಿಸಿದ್ದಾರೆ. ನಾಡಿನ ಸಮಸ್ತ ಜನರಿಗೆ 78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯುವುದಕ್ಕೆ ಅವಕಾಶ ಕೊಡುವುದಿಲ್ಲ. ನಮ್ಮ ಕರ್ನಾಟಕದ ಜನತೆ ಶಾಂತಿಯಿಂದ ನೆಮ್ಮದಿಯ ಬದುಕನ್ನು ಬದುಕುತ್ತಿದ್ದಾರೆ ಎಂದು ಗೃಹ ಸಚಿವ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತುಮಕೂರಿನಲ್ಲಿ ತಿಳಿಸಿದರು. 78ನೇ ಸ್ವತಂತ್ರ ದಿನಾಚರಣೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂದಿಗೂ ಕೂಡ ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಲು ಕಾನೂನಿನಡಿ ಅವಕಾಶ ಕೊಡುವುದಿಲ್ಲ. ತುಮಕೂರಿನ ಜನತೆಯಾಗಲಿ ರಾಜ್ಯದ ಜನತೆಯಾಗಲಿ ಶಾಂತಿ ನೆಮ್ಮದಿಯನ್ನು ಬಯಸುವವರು. ಇನ್ನು ಪ್ರತಿ ಬಾರಿಯೂ ಸೆಪ್ಟೆಂಬರ್ ತಿಂಗಳಲ್ಲಿ ಗಣೇಶೋತ್ಸವ ಆರಂಭವಾಗುತ್ತದೆ. ಪ್ರತಿಯೊಬ್ಬರೂ ಸಂತಸದಿಂದ ಸಹೋದರ ಭಾವನೆಯಿಂದ ಆಚರಣೆ ಮಾಡಿ. ಧರ್ಮ ಜಾತಿಯ ಹೆಸರಲ್ಲಿ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡುವುದಿಲ್ಲ ಎಂದರು.
ರಾಜ್ಯದಲ್ಲಿ ಯಾವುದೇ ಅಹಿತಕರವಾದ ಘಟನೆಗಳು ನಡೆಯೋದಕ್ಕೆ ನಾವು ಬಿಡೋದಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ ಆಗಬೇಕು. ಎಲ್ಲ ಸಮುದಾಯಗಳು ಶಾಂತಿಯಿಂದ ಬದುಕಬೇಕು ಅಂತೇಳಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದು. ಅದರಂತೆ ಕಳೆದ ಒಂದು ವರ್ಷದಿಂದ ರಾಜ್ಯದಲ್ಲಿ ಯಾವುದೇ ಕೋಮು ಗಲಭೆಗಳಾಗಲಿ, ಅಹಿತಕರವಾದಂಥ ಗಲಾಟೆಗಳಾಗಲಿ, ಅಂತಹ ಘಟನೆಗಳನ್ನು ಯಾವುದನ್ನು ಕೂಡ ನಡೆಯೋದಕ್ಕೆ ಸರ್ಕಾರ, ವಿಶೇಷವಾಗಿ ಗೃಹ ಇಲಾಖೆ ನಾವು ಬಿಟ್ಟಿಲ್ಲ. ಜನ ಸಹಕರಿಸಿದ್ದಾರೆ, ಅವರಿಗೆ ನಾನು ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. ಕಳೆದ ಬಾರಿ ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯಾದ್ಯಂತ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ದು. ಈ ಬಾರಿಯೂ ಕೂಡ ಸೆಪ್ಟೆಂಬರ್ 7ನೇ ತಾರೀಕು ಗಣಪತಿಯ ಉತ್ಸವ ಪ್ರಾರಂಭ ಆಗ್ತದೆ.
ನಾನು ರಾಜ್ಯದ ಜನತೆಗೆ ಮನವಿ ಮಾಡಿಕೊಳ್ತೇನೆ, ಶಾಂತಿಯಿಂದ ಗಣೇಶನ ಆಚರಣೆಯನ್ನು ನಾವೆಲ್ಲರೂ ಮಾಡೋಣ. ಅದಕ್ಕೆ ಬೇಕಾದಂಥ ವಾತಾವರಣವನ್ನು ನಾವು ತಮಗೆ ಸೃಷ್ಟಿ ಮಾಡ್ತೇವೆ ಮತ್ತು ಎಲ್ಲರ ಸಹಕಾರ ಈ ದೃಷ್ಟಿಯಲ್ಲಿ ಇರಲಿ. ಗಣೇಶನ ಹೆಸರು ಹೇಳ್ಕೊಂಡು ಯಾರೂ ಕೂಡ ಕಾನೂನನ್ನು ಕೈಗೆತ್ಕೊಳ್ತಕ್ಕಂಥ ಕೆಲಸ ಮಾಡಬಾರ್ದು. ಒಂದು ವೇಳೆ ಯಾರಾದರೂ ಅಂಥ ಪ್ರಯತ್ನಗಳನ್ನು ಮಾಡಿದರೆ ಕಾನೂನು ಕ್ರಮ ಆಗುತ್ತೆ ಅನ್ನೋದನ್ನು ಮತ್ತೊಂದು ಬಾರಿ ನೆನಪು ಮಾಡಿಕೊಡ್ತೇನೆ.
ಶಿರಾ ತಾಲೂಕಿನ ಹುಲಿಗುಂಟೆ ಹೋಬಳಿಯ ಕರಿದಾಸರಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಶ್ರೀ ಶಿವಚಿತ್ರಲಿಂಗೇಶ್ವರ ಸ್ವಾಮಿ ಮತ್ತು ಶ್ರೀ ಚನ್ನಗರಾಯಸ್ವಾಮಿ ನಂದೀಶ್ವರ ಸ್ವಾಮಿ ದೇವರುಗಳ ಪ್ರತಿಷ್ಠಾಪನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶಿರಾ ತಾಲೂಕಿನ ಹುಲಿಗುಂಟೆ ಹೋಬಳಿಯ ಕರಿದಾಸರಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಶ್ರೀ ಶಿವಚಿತ್ರಲಿಂಗೇಶ್ವರ ಸ್ವಾಮಿ ಮತ್ತು ಶ್ರೀ ಚೆನ್ನಿಗರಾಯಸ್ವಾಮಿ, ಶ್ರೀ ನಂದೀಶ್ವರ ಸ್ವಾಮಿ ದೇವರುಗಳ ಪ್ರತಿಷ್ಠಾಪನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಕೋಟಗೆರೆ ಗುರುಗಳಾದ ನರಸಿಂಹಮೂರ್ತಿ ಸ್ವಾಮೀಜಿ ಮತ್ತು ಜಗನ್ನಾಥ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇಟ್ಟಿಗೆಹಳ್ಳಿ ನಾಗೇಗೌಡರ ಅಧ್ಯಕ್ಷತೆಯಲ್ಲಿ ನೂತನ ದೇವಸ್ಥಾನಕ್ಕೆ ಕಳಸ ಪ್ರತಿಷ್ಠಾಪನೆ, ಹೋಮ ಹವನಗಳು ನಡೆದವು. ಮಹೋತ್ಸವಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ಎಂಎ ಚಿತ್ತಪ್ಪ, ಚಿತ್ರಲಿಂಗಪ್ಪ, ರಘುನಾಥ್, ಚಿತ್ತಣ್ಣ, ಶಿರಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಶಿವರಾಜು, ವಾಣಿಜ್ಯ ತೆರಿಗೆ ಇಲಾಖೆ ಚಿತ್ತಣ್ಣ, ಕೃಷ್ಣ ಸೇರಿದಂತೆ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ಈ ಚಿತ್ರಲಿಂಗೇಶ್ವರ ಚೆನ್ನಕೇಶವ ದೇವಸ್ಥಾನ ಊರ್ ಮಧ್ಯಭಾಗದಲ್ಲಿತ್ತು. ಅದ್ರಲ್ಲಿ ಏನಪ್ಪಾ ಅಂದ್ರೆ ಹಂಚಿ ಕಡ್ಡಿ ಗುಡಿಸ್ಲು ಆ ರೀತಿ ಇನ್ನು ನಮ್ಮ ಹಿಂದೆ ನಮ್ಮ ತಾತಗಳು ನಮ್ಮ ಹಿರಿಯರು ಗುಡಿಸ್ಲಲ್ಲಿ ಇಟ್ಕೊಂಡು ಒಂದು ಅದನ್ನೇ ಸಂಪ್ರದಾಯದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ರು. ಸುತ್ತ ಕಳ್ಳೆ ಬೇಲಿ ಹಾಕೊಂಡು ಸೆಂಟ್ರಲ್ ದೇವಸ್ಥಾನ ದೇವ್ರುಗಳನ್ನ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡ್ಕೊಂಡು ಅದನ್ನೇ ಹಳೆ ಸಂಸ್ಕೃತಿನೇ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ರು. ತದನಂತರ ಒಂದು ಹೆಚ್ಚು ಕಮ್ಮಿ 15 ವರ್ಷ ಹಿಂದೆ ಆ ದೇವಸ್ಥಾನ ಮಳೆ ಬಂದ್ಬಿಟ್ಟು ಅದೆಲ್ಲ ಬೀಳಕ್ಕೆ ಸ್ಟಾರ್ಟ್ ಆಯ್ತು. ಸ್ವಲ್ಪ ಅಲ್ಲೂ ಇಲ್ಲೂ ಎಲ್ಲ ದೊಕ್ರ ಎಲ್ಲ ಬಿತ್ತು. ಹಾಗಾಗಿ ಅದು ಅನ್ಯಾಯವಾಗಿ ಅಷ್ಟು ಬಿದ್ದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಮಧ್ಯಭಾಗದಲ್ಲಿ ಏನು ನಮ್ಮ ಕರದಾಸರಹಳ್ಳಿ ಗ್ರಾಮದಲ್ಲಿ ಮಧ್ಯಭಾಗದಲ್ಲಿ ಏನಿತ್ತು ಆ ದೇವಸ್ಥಾನನ ಅಲ್ಲಿದ್ದ ಸ್ವಾಮಿಗಳನ್ನ 15 ವರ್ಷದ ಹಿಂದೆಗಡೆ ಸುಮ್ಮನೆ ಒಂದು ಚಿಕ್ಕದಲ್ಲಿ ಚೊಕ್ಕದಲ್ಲಿ ಆ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಚೊಕ್ಕದಾಗೆ ಇಲ್ಲಿ ದೇವಸ್ಥಾನ ಒಂದು ಸಿಂಪಲ್ ಆಗಿ ಕಟ್ಸಿ ಆ ಟೈಮಲ್ಲಿ ಕಟ್ಸಿ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರಿ ಕಟ್ಸಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ ಸಿಂಪಲ್ ಆಗಿ. ಅದೇನು ಬೀಳುತ್ತೆ ಬೀಳುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ. ಈಗ ಏನಂದ್ರೆ ಇವತ್ತು 15 ವರ್ಷ ತದನಂತರ ಇವತ್ತು ಆ ಸ್ವಾಮಿಗೆ ಉತ್ಸಾಹ ಆಗ್ಲಿ ಮತ್ತೊಂದು ಸ್ಥಾಪನೆ ಆಗ್ಲಿ ಇವತ್ತು ಟೈಮ್ ಬಂದಿದೆ. ಟೈಮ್ ಬಂದಿರೋದ್ರಿಂದ ಅದು ಈ ಸಮಾರಂಭ ಜರುಗೋಗಿದೆ. ನಮ್ಮ ದೇವ್ರ ಪವಾಡ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮೂಲ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಅನ್ನೋದು ನಮ್ಮ ಒಬ್ಬ ಪವಾಡ ಪುರುಷ. ಚಿತ್ರಲಿಂಗೇಶ್ವರ ಸ್ವಾಮಿ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದ್ದಂಗೆ ಜುಂಜಾಪ ಅಂತ ನೀವು ಎಲ್ಲ ಕೇಳ್ಪಟ್ಟಿದ್ದೀರಾ. ಜುಂಜಾಪ ಒಬ್ಬ ಪವಾಡ ಪುರುಷ. ಅದೇ ರೀತಿ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಸಮೇತ ನಮ್ಮ ಕಲ್ಡರ್ಗೊಳ್ರಿಗೆ ನಮ್ಗೆ ಒಬ್ಬ ಪವಾಡ ಪುರುಷ ಮನುಷ್ಯ.
ಏನೇನು ನಡೀತದೆ ಪವಾಡಗಳು ಅಂತ?
ನಮಗ್ ಗೊತ್ತಿದ್ದಂಗೆ ಪವಾಡಗಳು ನಮ್ಮ ಹಿರಿಯರು ಹೇಳಿರತಕ್ಕಂಥದ್ದು.
ಈಗ ಹೂವು ಕೊಡೋದು ಸ್ವಲ್ಪ ಏನೋ
ನಮ್ಮ ದೇವಸ್ಥಾನ ಪವಾಡಗಳು ಏನಂದ್ರೆ ನಮ್ಮ ದೇವರು ಬಲಭಾಗದಲ್ಲಿ ಒಂದು ಹೂವು ಕೊಟ್ಟಿದೆ, ಒಂದು ಹೂವು ಪ್ರಸಾದ ಕೊಟ್ಟಿದೆ ಅಂದ್ರೆ ಮಾತು ಸುಳ್ಳಾಗಲ್ಲ, ನಿಜವಾಗಿ ಅದು ಮುಂದೆ ನಡ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಮತ್ತೊಂದು ನಮ್ಮ ದೇವ್ರು ತೋರಿಸಿದ್ದ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಮುಂಚೆ ನಮ್ಮ ಹಿರಿಯರಿದ್ದ ನಮ್ಮ ಈಗಿನ ನಮ್ಮ ಸಂಸ್ಕೃತಿನೂ ಅದೇ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಇದು ವಿಶೇಷ ಯಾವಾಗ ಮಾಡ್ತೀರಾ ಜಾತ್ರೆ?
ಇದು ವಿಶೇಷ ಏನಂದ್ರೆ ದಸರಾದಲ್ಲಿ ನಾವು ಜಲ್ದಿ ಉತ್ಸವ ಮಾಡಿಸ್ತೇವೆ. ಮತ್ತು ಈ ಒಂಬು ಅಂತ ಹೇಳ್ಬಿಟ್ಟು ಜಂಬಿಗಿಡಕ್ಕೆ ಹೋಗ್ಬಿಟ್ಟು 101 ಪೂಜೆ ಮಾಡ್ಬಿಟ್ಟು ಒಂಬೊಡೆದ್ಬಿಟ್ಟು ಉತ್ಸವ ಮಾಡ್ಕೊಂಡು ದೇವಸ್ಥಾನ ಗುರುದುಂಬಿಸ್ತೀವಿ. ಮತ್ತೊಂದು ಈ ಶಿವರಾತ್ರಿ ಯಾವ ಫೆಬ್ರವರಿ ಶಿವರಾತ್ರಿ ಏನ್ ಬರುತ್ತೋ, ಶಿವರಾತ್ರಿ ಇನ್ನ 8 ದಿನ ಐತೆ ಅನ್ನೋ ಟೈಮಲ್ಲಿ ನಾವು ಕಾಳು ಮುಂದೆ ನಮ್ಮ ಹಿರಿಯವ್ರು ಮಾಡ್ಕೊಂಡ್ ಬಂದಿರೋದು ಕಾಳು ಏನ್ ಬರುತ್ತೋ ಕಾಳು, ಅದಕ್ಕೆ ನಾವು ಉಪ್ಪು ಹಾಕಲ್ಲ.
ಕಾಳೆ ಹಬ್ಬದಲ್ಲಿ
ಆ ಉಪ್ಪಿಗೆ ಅದು ಮೂಲ ಏನೋ ಇದೆ ಅದನ್ನು ಹೇಳ್ಬೋದು. ಬಟ್ ಉಪ್ಪು ಹಾಕಲ್ಲ. ಏನಕ್ಕೆ ಹಾಕಲ್ಲ ಅಂದ್ರೆ ಅದು ಸಪ್ಪೆಗೆ ನಾವೆಲ್ಲ ಊಟ ಮಾಡಿಸೋದು ಕಾಳು ಗುಗ್ರಿನ, ಆ ಕಾಳು ಮತ್ತು ಅನ್ನ ಸಾಂಬಾರು. ಇದು ಪವಾಡ ಏನಂದ್ರೆ ಆ ಟೈಮಲ್ಲಿ ಕಾಳೆ ಹಬ್ಬದಲ್ಲಿ ಆ ಸಾಂಬಾರು ಇರುತ್ತಲ್ಲ, 10 ದಿನ ಅಲ್ಲ 15 ದಿನ ಊಟ ಮಾಡಿದ್ರು ಅದು ಟೇಸ್ಟ್ ಹೋಗಲ್ಲ. ಮತ್ತೊಂದು ಅದಕ್ಕೆ ಇರೋಂತಕ್ಕಂಥ
ಯಾವುದೇ ಒಂದು ಇದೂ ಬರಲ್ಲ.
ಪ್ರಾಬ್ಲಮ್ ಏನು ಬರಲ್ಲ. ಒಂದು ಫುಡ್ ಪಾಯ್ಸನ್ ಆಗಿರ್ಬೋದು, ಮತ್ತೊಂದು ಆರೋಗ್ಯ ಹಾನಿಕರ ಆಗೋದು, ಮತ್ತೊಂದು ಅದೇನಿಲ್ಲ. ಅದಲ್ಲೇ ನಮಗೆ ಒಂದು ತುಂಬಾ ಧಾರಾಕಾರವಾಗಿ ಒಳ್ಳೆ ದೊಡ್ಡದಾಗಿ ನಂಬಿಕೆ ಇದೆ ನಮಗೆ ನಮ್ಮ ಈ ತರ ನಮ್ಮ ದೇವ್ರುಗಳ ಮೇಲೆ.
ಚನ್ನಪಟ್ಟಣದಲ್ಲಿ 78ನೇ ಸ್ವತಂತ್ರೋತ್ಸವ ಧ್ವಜಾರೋಹಣ ಕಾರ್ಯಕ್ರಮದ ವೇದಿಕೆಯ ಮೇಲೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಒಟ್ಟಿಗೆ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ರಾಜಕೀಯ ಬದ್ಧ ವೈರಿಗಳಾದ ಇಬ್ಬರು ಪರಸ್ಪರ ಕೈ ಮುಗಿದು ನಮಸ್ಕರಿಸಿದರು. ಚನ್ನಪಟ್ಟಣದಲ್ಲಿ 78ನೇ ಸ್ವತಂತ್ರೋತ್ಸವ ಧ್ವಜಾರೋಹಣ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಒಟ್ಟಿಗೆ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ರಾಜಕೀಯ ಬದ್ಧ ವೈರಿಗಳಾದ ಇಬ್ಬರು ಪರಸ್ಪರ ಕೈಮುಗಿದು ನಮಸ್ಕರಿಸಿದರು. ವಿಶೇಷವೆಂದರೆ ಭಾಷಣದ ವೇಳೆ 6 ವರ್ಷಗಳ ಕಾಲ ಶಾಸಕರಾಗಿದ್ದರೂ ಒಂದು ಬಾರಿಯೂ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ ಎಂದು ಡಿಕೆ ಶಿವಕುಮಾರ್ ಹಾಗೂ ಸಿಪಿ ಯೋಗೇಶ್ವರ್ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಡಿಕೆ ಶಿವಕುಮಾರ್ ಮಾತನಾಡಿ, ನಮ್ಮ ಸರ್ಕಾರ ಜನತೆಯ ಮನೆ ಬಾಗಿಲಿಗೆ ಬಂದಿದೆ. ನಿಮ್ಮ ಸಮಸ್ಯೆ ಆಲಿಸಲು ಬಂದಿದ್ದೇನೆ. ಕಳೆದ 1.5 ತಿಂಗಳಿಂದ ಸಾವಿರಾರು ಜನರು ಸಮಸ್ಯೆ ಆಲಿಸಿದ್ದೇನೆ. ಅನೇಕ ಸಮಸ್ಯೆ ಬಗೆಹರಿಸಲು ಯತ್ನಿಸಿದ್ದೇನೆ. ನಾನು ರಾಜಕಾರಣ ಮಾಡಲು ಬಂದಿಲ್ಲ. ಸ್ವತಂತ್ರೋತ್ಸವದ ಬಳಿಕ ತಾಲೂಕಿನ ಭವಿಷ್ಯ ಉಜ್ವಲವಾಗಲಿದೆ. ನಡುವೆಯೇ ಕ್ಷೇತ್ರವನ್ನು ಬಿಟ್ಟು ಹೋದರೆ ಜನರಿಗೆ ಅವಮಾನ ಮಾಡಿದಂತಾಗುತ್ತದೆ. ನಮ್ಮ ಜಿಲ್ಲೆಗೆ ಬಂದು ಧ್ವಜಾರೋಹಣ ಮಾಡಲು ಸರ್ಕಾರದ ವತಿಯಿಂದ ನನಗೆ ಅವಕಾಶ ಸಿಕ್ಕಿರುವುದು ಬಹಳ ಸಂತಸದ ವಿಚಾರ. ಇದರ ಬಗ್ಗೆ ಹೇಳಿಕೊಳ್ಳಲು ನನಗೆ ಹೆಮ್ಮೆ ಇದೆ ಎಂದು ಪರೋಕ್ಷವಾಗಿ ಎಚ್ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಟೀಕಾ ಪ್ರಹಾರ ನಡೆಸಿದರು. ಧ್ವಜಾರೋಹಣದ ಬಳಿಕ ಡಿಕೆ ಶಿವಕುಮಾರ್ ವಿವಿಧ ಕವಾಯತುಗಳಲ್ಲಿ ಗೌರವ ವಂದನೆ ಸ್ವೀಕರಿಸಿದರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ.
ಸಂಪುಟದಲ್ಲೂ ಕೂಡ ನಮ್ಮ ಹೆಸರು, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಗಾಗಲೇ ತೀರ್ಮಾನವನ್ನು ಮಾಡಿ ಆ ಪ್ರಕ್ರಿಯೆ ಕೂಡ ಇವತ್ತು ಇದೆ. ಅದು ಬಹಳ ವಿಶೇಷವಾದ್ದು. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂದು ನಾನು ಈ ಧ್ವಜಾರೋಹಣವನ್ನು ಮಾಡುವಂತ ಅವಕಾಶ ಕರ್ನಾಟಕ ಸರ್ಕಾರದ ಪರವಾಗಿ ಸಿಕ್ಕಿರೋದು ಬಹಳ ಸಂತೋಷವಾದಂತ ವಿಚಾರ ಅನ್ನೋದು ಕೂಡ ನನಗೆ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಕಳೆದ 35 ವರ್ಷದಿಂದ ಸತತವಾಗಿ ಈ ಕಾರ್ಯಕ್ರಮದಲ್ಲಿ ಮತ್ತು ಬೆಂಗಳೂರು ನಗರದಲ್ಲಿ ಪಾಲ್ಗೊಂಡು ಬರ್ತಾ ಇದೆ. ಇವತ್ತು ಈ ಚನ್ನಪಟ್ಟಣಕ್ಕೆ ಬಂದು ನನ್ನ ಎಲ್ಲ ಸಹೋದರ ಸಹೋದರಿಯರು, ನಾಯಕರು, ಅಧಿಕಾರಿಗಳ ಸಮ್ಮುಖದಲ್ಲಿ ಇಂಥ ಪುಣ್ಯ ಕೆಲಸದಲ್ಲಿ ಪಾಲ್ಗೊಂಡದ್ದು ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಧ್ವಜವನ್ನ ಅರ್ಧಕ್ಕೆ ಆರಿಸಿ ಅನುಮಾನ ಮಾಡದಂತಾಗ್ತದೆ. ಅದೇ ರೀತಿ ನಡುವಿನ ಕ್ಷೇತ್ರವನ್ನ ಬಿಟ್ಟು ಹೋದರೆ ಜನರಿಗೆ ಅವಮಾನ ಮಾಡ್ದಂಗೆ ಆಗ್ತದೆ. ನಮ್ಮ ಸರ್ಕಾರ ಜನತೆಯ ಮನೆ ಬಾಗಿಲಿಗೆ ಇವತ್ತು ಬಂದಿದೆ. ನಿಮ್ಮ ಸಮಸ್ಯೆಯನ್ನ ಆಲಿಸ್ಲಿಕ್ಕೋಸ್ಕರ ಬಂದಿದ್ದೇನೆ. ಕಳೆದ 1.5 ತಿಂಗಳಿಂದ ಸಾವಿರಾರು ಜನರನ್ನ ಭೇಟಿಯನ್ನ ಮಾಡಲಿಕ್ಕೆ ಪ್ರಯತ್ನವನ್ನು ನಾನು ಸಮಸ್ಯೆಗಳಿಗೆ ಸ್ವೀಕಾರವನ್ನ ಮಾಡಿದ್ದೇನೆ. ಅನೇಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ತಾಲೂಕಿನ ಭವಿಷ್ಯಗಳಿಗೆ ಈ ಸ್ವಾತಂತ್ರ್ಯ ದಿನಾಚರಣೆ ನಂತರ ಉಜ್ವಲವಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ರಾಜಕಾರಣ ಮಾಡಲು ಬಂದಿಲ್ಲ.
ದೇವರನಾಡು ಕೇರಳದ ವಯನಾಡು ಭೂಕುಸಿತದಿಂದ ತತ್ತರವಾಗಿ ಹೋಗಿದೆ. ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆಯ ಸಂಭ್ರಮದ ಹಿನ್ನೆಲೆಯಲ್ಲಿ ಕೇರಳದ ಒಂದು ಶಾಲೆಯಲ್ಲಿ ಧ್ವಜಾರೋಹಣ ಮಾಡುವ ವೇಳೆ ಧ್ವಜವು ಸಿಕ್ಕಿ ಹಾಕಿಕೊಂಡಿತು. ಅದೇ ಸಮಯಕ್ಕೆ ಎಲ್ಲಿಂದಲೋ ಬಂದ ಒಂದು ಪಕ್ಷಿ ಸಿಲುಕಿಕೊಂಡಿದ್ದ ಧ್ವಜವನ್ನು ಬಿಡಿಸಿರುವ ಅಚ್ಚರಿ ಘಟನೆ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ದೇವರನಾಡು ಕೇರಳದ ವಯನಾಡು ಭೂಕುಸಿತದಿಂದ ತತ್ತರವಾಗಿ ಹೋಗಿದೆ. ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆಯ ಸಂಭ್ರಮದ ಹಿನ್ನೆಲೆಯಲ್ಲಿ ಕೇರಳದ ಒಂದು ಶಾಲೆಯಲ್ಲಿ ಧ್ವಜಾರೋಹಣ ಮಾಡುವ ವೇಳೆ ಧ್ವಜವು ಸಿಕ್ಕಿ ಹಾಕಿಕೊಂಡಿತು. ಅದೇ ಸಮಯಕ್ಕೆ ಎಲ್ಲಿಂದಲೋ ಬಂದ ಒಂದು ಪಕ್ಷಿ ಸಿಲುಕಿಕೊಂಡಿದ್ದ ಧ್ವಜವನ್ನು ಬಿಡಿಸಿರುವ ಅಚ್ಚರಿ ಘಟನೆ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ.
ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮದಲ್ಲಿ Shri Tulasi Rangaswamy engineering work and trader ಕೃಷಿ ಪರಿಕರ ಹಾಗೂ ಯಂತ್ರಗಳ ತಯಾರಿಕಾ ಘಟಕದ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಚೇಳೂರು ಪಿಎಸ್ಐ ಜೆಆರ್ ನಾಗರಾಜು 100 ರೈತರಿಗೆ ಸನ್ಮಾನಿಸುವ ಮೂಲಕ ಯೂನಿಟ್ ಅನ್ನು ಲೋಕಾರ್ಪಣೆಗೊಳಿಸಿದರು. ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮದಲ್ಲಿ Shri Tulasi Ranganatha Swamy engineering works and trader ಕೃಷಿ ಪರಿಕರ ಹಾಗೂ ಯಂತ್ರಗಳ ತಯಾರಿಕಾ ಘಟಕದ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಚೇಳೂರು ಪಿಎಸ್ಐ ಜೆಆರ್ ನಾಗರಾಜು 100 ರೈತರಿಗೆ ಸನ್ಮಾನಿಸುವ ಮೂಲಕ ಯೂನಿಟ್ ಅನ್ನು ಲೋಕಾರ್ಪಣೆಗೊಳಿಸಿದರು. ಚೇಳೂರು ಗ್ರಾಮದ ಹೊಸಕೆರೆ ರಸ್ತೆಯಲ್ಲಿ ಆರಂಭವಾದ Shri Tulasi Ranganatha Swamy engineering and trader ಹಾಗೂ Priya industries sales and service ಕೇಂದ್ರದಲ್ಲಿ ಅಡಕೆ ಸುಲಿಯುವ ಯಂತ್ರ ಹಾಗೂ ಒಣಗಿಸುವ ಯಂತ್ರ ಜಿಲ್ಲೆಯ ಏಕೈಕ ಮಾರಾಟ ಕೇಂದ್ರವಾಗಿ ಈ ಯೂನಿಟ್ 10 ಮಂದಿ ರೈತ ಮಕ್ಕಳಿಗೆ ಉದ್ಯೋಗ ನೀಡಿ ಈ ಎಲ್ಲಾ ಯಂತ್ರಗಳ ಸರ್ವಿಸ್ ಸಹ ಸ್ಥಳೀಯವಾಗಿ ನೀಡುವ ಬಗ್ಗೆ ಹೋಬಳಿಯ ರೈತರು ಸಂತಸ ವ್ಯಕ್ತಪಡಿಸಿದರು. ಯೂನಿಟ್ ಉದ್ಘಾಟಿಸಿ ಮಾತನಾಡಿದ ಪಿಎಸ್ಐ ಜೆಆರ್ ನಾಗರಾಜು ಅವರು, ವಾಣಿಜ್ಯ ಬೆಳೆ ಅಡಿಕೆ ಕೃಷಿ ನಡೆಸುವ ಜಿಲ್ಲೆಯ ರೈತರಿಗೆ ಸಂತಸ ತಂದ ಈ ಘಟಕ ರೈತರಿಗೆ ಯಂತ್ರಗಳ ಮಾರಾಟದ ಜೊತೆಗೆ ಸರ್ವಿಸ್ ಒದಗಿಸುವ ಈ ಯೂನಿಟ್ ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಶ್ರೀ ತುಳಸಿ ರಂಗನಾಥ ಸ್ವಾಮಿ ಇಂಜಿನಿಯರಿಂಗ್ ವರ್ಕ್ಸ್ ಮಾಲೀಕ ಎಲ್ಎನ್ ಮಂಜುನಾಥ್ ಮಾತನಾಡಿ, ಜಿಲ್ಲೆಗೆ ಡೀಲರ್ ಆಗಿ ಈಗಾಗಲೇ 100 ಯಂತ್ರ ಮಾರಾಟವಾಗಿದೆ. ಈ ಎಲ್ಲಾ ರೈತರಿಗೆ ಸನ್ಮಾನಿಸಿ ಚೇಳೂರು ಯೂನಿಟ್ ಉದ್ಘಾಟನೆ ಮಾಡಲಾಗಿದೆ. ಕೂಲಿ ಕಾರ್ಮಿಕ ಸಮಸ್ಯೆಗೆ ಈ ಯಂತ್ರ ಉತ್ತರ ನೀಡುತ್ತಿದೆ. ಅಡಕೆ ಜೊತೆಗೆ ಇನ್ನಿತರ ಕೃಷಿ ಪರಿಕರವನ್ನು ತಯಾರಿಸುವ ಘಟಕ ರೈತರಿಗೆ ಹತ್ತಿರವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಜಿ ಲೋಕೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ದಾಸಂಸ ಮುಖಂಡರಾದ ಚೇಳೂರು ಶಿವನಂಜಪ್ಪ, ಲಕ್ಕೇನಹಳ್ಳಿ ನರಸಿಯಪ್ಪ, ರೈತ ಮುಖಂಡ ಸತ್ತೀಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಕೇನಹಳ್ಳಿ ಕೃಷ್ಣಮೂರ್ತಿ, ನಂಜುಂಡಪ್ಪ ಇತರರು ಉಪಸ್ಥಿತರಿದ್ದರು.
ಸರ್ ನಮಸ್ತೆ. ಕರ್ನಾಟಕ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅದು ನಮ್ಮ ತುಮಕೂರು ಜಿಲ್ಲೆಯ ವರಮಹಾಲಕ್ಷ್ಮಿ ಹಬ್ಬದ ರೈತರಿಗೆ ಶುಭಾಶಯಗಳನ್ನು ಹೇಳುತ್ತಾ, ನಾವು ಈ ಪ್ರಿಯಾ ಇಂಡಸ್ಟ್ರೀಸ್ ಚನ್ನಗಿರಿ ಅವ್ರದ್ದು ಮಿಷಿನು, ಅಡಿಕೆಕಾಯಿ ಸುಳಿಯೋ ಮಿಷಿನು, ಗೋಟು ಹೊಡೆಯೋ ಮಿಷಿನ್ಗಳನ್ನ ತುಮಕೂರು ಡೀಲರ್ಶಿಪ್ ಆಗಿ ತಗೊಂಡು 2023ರಿಂದ ಕೆಲಸ ಮಾಡ್ಕೊಂಬಂದಿದ್ದೀನಿ. ಈ ವರ್ಷ 2024ರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ 100 ಮಿಷಿನ್ಗಳ ಡೆಲಿವರಿ ಆಗ್ತಾ ಇರೋದ್ರಿಂದ 10 ಮಿಷಿನ್ ಡೆಲಿವರಿ ಹಬ್ಬದ ದಿವಸ ಕೊಡೋದ್ರಿಂದ ಎಲ್ಲ ನಮ್ಮ ರೈತ ಮಿತ್ರರನ್ನು ಕರೆದು, ನಮ್ಮ ರೈತರನ್ನೆಲ್ಲ ಕರೆದು ಎಲ್ಲರಿಗೂ 100 ಜನಕ್ಕೂ ಸನ್ಮಾನ ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ರೈತರುಗಳನ್ನ ಕರೆದು ಅವ್ರ ಕುಂದುಕೊರತೆಗಳನ್ನೆಲ್ಲ ಕೇಳಿ ಅವ್ರಿಗೆ ಸರ್ವೀಸು ಮತ್ತು ಅವ್ರ ಸಣ್ಣ ಪುಟ್ಟ ಏನೇ ಸಮಸ್ಯೆ ಇದ್ದರೂ ನಾವು ಅವ್ರ ಜೊತೆಲಿದ್ದು ಕೆಲಸ ಮಾಡಿಕೊಡ್ತಾ ಇದ್ದೀವಿ ಅಂತ ಈ ಸಮಯದಲ್ಲಿ ಒಂದು ಮಾತನ್ನು ಹೇಳ ಬಯಸ್ತಿದ್ದೀನಿ ಸರ್.
ಹೇಳಿ ಸರ್. ಏನಿದೆ ಅಂದರೆ ನಮ್ಮ ಮಿಷಿನಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ. ಪ್ಲಸ್ ಏನಪ್ಪ ಅಂದರೆ ರೈತರಿಗೆ ಹೆಚ್ಚು ಲೇಬರ್ ಕಮ್ಮಿ ಆಗ್ತಾಯಿದೆ ನಮ್ಮ ಮಿಷಿನಿಂದ. ಆಮೇಲೆ ಹೆಚ್ಚು ವೇಸ್ಟೇಜ್ ಅಂತೂ ಹೋಗೋದಿಲ್ಲ. ಆಮೇಲೆ ಅತಿ ಹೆಚ್ಚು ಹಣ್ಣು ಕೊಟ್ಟಿದ್ರು ನಮ್ಮ ಮಿಷಿನು ಸುಳಿತಾ ಇದೆ, ಮೂಗು ಮುರಿತಿದೆ.
40 ದಿನ ಕಾಯ್ಲಿಕ್ಕೆ.
ಲೇಬರ್ ಸಮಸ್ಯೆ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಬರ್ತಾ ಇದೆ ಮಿಷಿನ್.
ಜೆಸಿಪುರದಲ್ಲಿ ಪತ್ರಕರ್ತರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜೆಸಿಪುರದಲ್ಲಿ ಪತ್ರಕರ್ತರ ಮೇಲಿನ ಹಲ್ಲೆ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು. ಹಲ್ಲೆ ನಡೆಸಿದ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರ್ಗೆ ಮನವಿ ಮಾಡಿದರು. ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗೆ ರಕ್ಷಣೆ ಕೊಡುವಂತೆ ಒತ್ತಾಯಿಸಿದರು. ನಂತರ ತಾಲೂಕು ಮಾದಿಗದಂಡೂರದ ರಾಜ್ಯ ಕಾರ್ಯದರ್ಶಿಗಳಾದ ಬೇವಿನಹಳ್ಳಿ ಚನ್ನಬಸವಯ್ಯ ಮಾತನಾಡಿ, ತಾಲೂಕಿನಲ್ಲಿ ಪತ್ರಕರ್ತರ ಮೇಲಿನ ದೌರ್ಜನ್ಯ ಇಲ್ಲಿಗೆ ಕೊನೆಯಾಗಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ಆಕಸ್ಮಿಕವಾಗಿ ಆದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮಾಧ್ಯಮ ಪ್ರತಿನಿಧಿಗಳಿಗೆ ಬೆಂಬಲ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕಂಟಲಗೆರೆ ಸತೀಶ್, ಗೋವಿಂದರಾಜು, ಖಾತ್ರಿ, ಕಿಹಾಳ್ ಜೈಭೀಮ್ ಸಂಘಟನೆಯ ಪದಾಧಿಕಾರಿ ಪ್ರವೀಣ್ ಬಿವೈ ಹಾಗೂ ಅನೇಕ ಸಂಘಟನೆಯ ಯುವಕರು ಹಾಜರಿದ್ದರು.
ದಿನಾಂಕ 22/7/2024ರಂದು ಕಂಟಲಗೆರೆ ಗ್ರಾಮದ ಕಾಲೋನಿನಲ್ಲಿರ್ತಕ್ಕಂಥ ಒಂದು ಟ್ರಸ್ಟು ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಕೊಡುತ್ತೆ. ಅದೇನು ಅಂದ್ರೆ, ಕಂಟಲಗೆರೆ ಗ್ರಾಮದ ಕೆರೆ ಇದ್ರೂ ಕೂಡ ಅದರ ಏರಿಯ ಹಿಂದೆ ಆ ಏರಿಗೆ ಲಗತ್ತಾಗಿ ಯೋಜನೆಯ ದುರುಪಯೋಗ ಪಡಿಸಿಕೊಂಡು ಹಣನ ಲೂಟಿ ಮಾಡಲಿಕ್ಕೆ ಅಂತ ಒಂದು ಗೋಕಟ್ಟೆ ನಿರ್ಮಿಸ್ತಾ ಇದ್ದೀವಿ ಅಂತ ಹೇಳಿ ಪಟ್ಟಭದ್ರ ಹಿತಾಸಕ್ತಿಗಳು, ಪುಡಿ ರೌಡಿಗಳು ಯತ್ನಿಸ್ತಾ ಇದ್ದಾರೆ. ಇದನ್ನು ತಡಿಬೇಕು ಅಂತ ಮನವಿ ಕೊಟ್ಟರು ಕೂಡ ತಾಲೂಕು ಆಡಳಿತ ಆ ಟ್ರಸ್ಟ್ನ ಮನವಿಗೆ ನಿರ್ಲಕ್ಷ್ಯ ವಹಿಸಿ ಕಂಟ್ಲಿಗೆರೆ ಗ್ರಾಮದಲ್ಲಿ ಇವತ್ತು ದಲಿತರು ಮತ್ತು ಸವರ್ಣೀಯರ ಮಧ್ಯದ ಘರ್ಷಣೆಗೆ ತಾಲೂಕು ಆಡಳಿತ ಮತ್ತು ಈ ತಾಲೂಕಿನ ಜನಪ್ರತಿನಿಧಿಗಳು ಕಾರಣೀಭೂತರಾಗಿರ್ತಾರೆ. ಹಾಗಾಗಿ ಆ ಸ್ಥಳದಲ್ಲಿ ಯಾವ ರೀತಿಯ ಸಮಸ್ಯೆ ಇದೆ ಅಂತ ಹೇಳಿ ಕೆಲವು ಮಾಧ್ಯಮ ಮಿತ್ರರು ಸ್ಥಳಕ್ಕೆ ಭೇಟಿ ನೀಡಿದಾಗ ಅದೇ ಪುಡಿ ರೌಡಿಗಳು, ಅದೇ ಪಂಚಾಯತಿ ಉಪಾಧ್ಯಕ್ಷರ ಗಂಡ ಎಲ್ಲರೂ ಕೂಡ ಸೇರಿ ಆ ಒಂದು ವರದಿಗಾರರ ಮೇಲೆ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಈ ಬಗ್ಗೆ ಚಿಕ್ಕನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ವರದಿಗಾರರ ಕಡೆಯಿಂದ ದೂರು ದಾಖಲಾಗಿತ್ತು. ಮತ್ತೆ ಆ ಗ್ರಾಮದ ಒಬ್ಬ
ಈ ಸಮಾಜಕ್ಕೆ ತಿಳಿಸಿ ಈ ಸಮಾಜದ ಬೆಳಕನ್ನು ಹಚ್ಚುವಂಥ ಒಂದು ಪತ್ರಕರ್ತರು ಅವರ ಒಂದು ಚಿತ್ರೀಕರಣಕ್ಕೆ ವರದಿಗಾಗಿ ಹೋದಾಗ ಅವರನ್ನ ಹಲ್ಲೆ ಮಾಡಿ ಅವರ ಕ್ಯಾಮ್ರಾವನ್ನು ಕಿತ್ಕೊಂಡು ಅವರ ಪತ್ರಕ್ಕೆ ಸ್ವಾತಂತ್ರ್ಯವನ್ನೇ ಕಬಳಿಸಿರ್ತಕ್ಕಂಥ ಮೋಹನ ಮತ್ತು ಮಂಜುನಾಥ್ರವರು ನಿಜವಾಗ್ಲೂ ಕೂಡ ಅವರು ಬಹಳ ಅವ್ರನ್ನ ಗುಂಡಾ ಕಾಯ್ದೆಯಡಿ ಬಂಧಿಸಬೇಕು. ಜೊತೆಗೆ ಏನು ನಮ್ಮ ಹರಿಜನ ಕಾಲೋನಿ ವಸತಿಗಾರರನ್ನ ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಹಾಕಿವ್ರೆ, ಆ ಆಧಾರದ ಮೇಲೆ ಈ ತಕ್ಷಣ ಅವ್ರ ಮೇಲೆ ಕೇಸ್ ಹಾಕಬೇಕು. ಕೇಸ್ ಹಾಕಿ ಆ ಒಂದು ಕಾಲೋನಿಯವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಇಲ್ಲ ಅಂದ್ರೆ ಇಡೀ ಚಿಕ್ಕನಾಯಕನಲ್ಲಿ ಎಲ್ಲಿ ಯಾವತ್ತು ನೋಡಿರಬಾರ್ದು. ಆ ಹೋರಾಟವನ್ನ ನಾವು ಇನ್ನು ಮುಂದೆ ಮಾಡಬೇಕಾಗುತ್ತೆ. ನಾವು ಇಲ್ಲಿ ತಿಳ್ಕೊಂಡವ್ರೆ ಅರ್ಜುನ್ ಗಿರಿಜನರು ಸುಮ್ಮನೆ ಇದ್ದಾರೆ, ಅವ್ರೇನು ಮಾಡಲ್ಲ, ಯಾವೇನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿಯನ್ನ ಇಲ್ಲಿರ್ತಕ್ಕಂಥ ಯಾರ್ಯಾದ್ರೂ ಕೂಡ ಏನಾದರೂ ತಿಳ್ಕೊಂಡಿದ್ರೆ ಇದು ಅಸತ್ಯ ಮಾಡ್ತೀವಿ. ನಿಜವಾಗ್ಲೂ ಕೂಡ ಈಗ ಇಡೀ ಜನಾಂಗಕ್ಕೆ, ನಮ್ಮ ಜನಾಂಗಕ್ಕೆ ಜಗಜೀವನ್ ರಾಮ್ ಭವನ ಆಗಿ ಅದು ಶಂಕುಸ್ಥಾಪನೆ ಆಗಿ 5 ವರ್ಷ ಕಳೆದ್ರು ಕೂಡ ಇವತ್ತು ಕೂಡ ಇಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇರೋದು ಅವರಿಗೆ ಧಿಕ್ಕಾರ. ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡ್ತಕ್ಕಂಥವ್ರಿಗೆ ಧಿಕ್ಕಾರ. ಇವತ್ತು ಜಿಲ್ಲಾಧಿಕಾರಿಗಳು ಆ ಒಂದು ಏನು ತಹಸೀಲ್ದಾರರು ಈ ಒಂದು ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲಿ ಇದು ಜಗಜೀವನ್ ರಾಮ್ ನಿವೇಶನ ಕೊಡಿ ಅಂತಕ್ಕಂಥ ಆ ಮನವಿಯನ್ನು ಸಲ್ಲಿಸಿದಾಗ ಅದು ಕೊಡಕ್ ಬರಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಪತ್ರವನ್ನು ರವಾನಿಸಿ ಇವತ್ತು ಆ ಜಗಜೀವನ್ ರಾಮ್ ಒಂದು ವ್ಯಕ್ತಿತ್ವಕ್ಕೆ ಅವಮಾನ ಮಾಡಿರ್ತಾರೆ. ನಿಜವಾಗ್ಲೂ ಕೂಡ ನಾವು ಇವಾಗ ಹೇಳ್ತಾ ಇದ್ದೀವಿ, ಆ ಜಗಜೀವನ್ ರಾಮ್ ಭವನವನ್ನ ಈ ಹಳೆ ತಾಲೂಕು ಆಫೀಸ್ ಕಟ್ತಾ ಇದ್ರೆ ನಮ್ಮ ಹಿತ ಬರುವಾಗಲೇ ನಮ್ಮ ಪ್ರಾಣಗಳು ಉಳ್ಳೆ, ಇಲ್ಲೇ ಜಗಜೀವನ್ ರಾಮ್ ಕಟ್ಟಬೇಕು. ತಹಸೀಲ್ದಾರ್ ಆಗಿರ್ತಕ್ಕಂಥವ್ರು ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಈ ತಾಲೂಕಿನ ಹರಿಜನರ ಪ್ರತಿಯೊಂದು ಅಭಿವೃದ್ಧಿಗೆ ನೀವು ಈ ಕಂಕಣ ಭದ್ರ ಆಗಬೇಕು. ಇಲ್ಲ ಅಂದ್ರೆ ಈ ಹೋರಾಟ ದಿನನಿತ್ಯ ಇರುತ್ತೆ. ಆದ್ರಿಂದ ದಯವಿಟ್ಟು ಈ ಕೆಲಸವನ್ನ ಈ ತಕ್ಷಣ ನಮ್ಮ ತಹಸೀಲ್ದಾರರು ಮಾಡಬೇಕು. ಅಲ್ಲಿ ಯಾರು ಮೋಹನ ಮಂಜುನಾಥ, ಈ ರಂಜಿತಾರವರು ಗ್ರಾಮ ಪಂಚಾಯತಿ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಈ ಹಣವನ್ನ, ನರೇಗಾ ಹಣವನ್ನು ದುರುಪಯೋಗ ಮಾಡಿಕೊಂಡು ನರೇಗಾದ ಕೆಲಸವನ್ನ ಸ್ವಂತ ಕುಟುಂಬಕ್ಕೆ ಕೊಟ್ಟು ಅನ್ಯಾಯ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ.
ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ 70ನೇ ರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿ ವಿಜೇತರ ಹೆಸರನ್ನು ಪ್ರಕಟಿಸಿದೆ. ಈ ಮೂಲಕ ರಿಷಬ್ ಶೆಟ್ಟಿ ಅತ್ಯುತ್ತಮ ನಟರಾಗಿ ಹೊರಹೊಮ್ಮಿದ್ದಾರೆ. ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ವಿಜೇತರ ಹೆಸರನ್ನು ಪ್ರಕಟಿಸಿದೆ. ರಿಷಬ್ ಶೆಟ್ಟಿ ಅತ್ಯುತ್ತಮ ನಟರಾಗಿ ಹೊರಹೊಮ್ಮಿದ್ದಾರೆ. ಅತ್ಯುತ್ತಮ ಮನೋರಂಜನಾ ಚಿತ್ರವೆಂಬ ಹೆಗ್ಗಳಿಕೆಗೆ ಕಾಂತಾರ ಪಾತ್ರವಾಗಿದೆ. ಕೆಜಿಎಫ್ 2ಗೆ ಅತ್ಯುತ್ತಮ ಆಕ್ಷನ್ ಮೂವಿ ಎಂಬ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಚಿತ್ರದ ಯಶಸ್ಸಿನ ಮೂಲಕ ಡಿವೈನ್ ಸ್ಟಾರ್ ಆಗಿ ರಿಷಬ್ ಶೆಟ್ಟಿ ಭಾರತೀಯ ಚಿತ್ರರಂಗದಾದ್ಯಂತ ಜನಪ್ರಿಯರಾದರು. ಹೊಂಬಾಳೆ ಫಿಲ್ಮ್ಸ್ ಮೂಲಕ ವಿಜಯ್ ಕಿರಗಂದೂರ್ ಚಿತ್ರ ನಿರ್ಮಿಸಿದ್ದು ಭಾರತೀಯ ಚಿತ್ರರಂಗದಲ್ಲೇ ಖ್ಯಾತ ಚಲನಚಿತ್ರ ನಿರ್ಮಾಣ ಸಂಸ್ಥೆಯಾಗಿ ಹೊರಹೊಮ್ಮಿತು. ಚಿತ್ರದಲ್ಲಿ ರಿಷಬ್ ಜೊತೆ ಸಪ್ತಮಿ ಗೌಡ, ಅಚ್ಯುತ್ ಕುಮಾರ್, ಕಿಶೋರ್ ಸೇರಿದಂತೆ ಹಲವರು ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.